ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು.
ದಾಂಪತ್ಯ ಹೆಂಗಿದೆ ಅಂತ ನೆನಪು ಮಾಡ್ಕೊಳ್ತಾ, ಅವನ ಹೆಂಡ್ತಿನ ನೆನಪು ಮಾಡ್ಕೊಳ್ತಾ ಇದ್ದಾನೆ. ಅಲ್ಲಿ ನೀನು ಆ ಕ್ಯಾರೆಕ್ಟರ್ ಆಗಬೇಕು, ಆರತಿ ಆಗಬಾರ್ದು.
ಯಾಕಂತ ಇದೀಯಾ?
ನನ್ಗೆ ಯಾಕೋ ಬದುಕ್ತೀನಿ ಅನ್ನೋ ಭರವಸೆನೇ ಇಲ್ಲ.
ಈ ಕಸ್ತೂರಿ ನಿವಾಸ ಇಡೀ ಸಿನಿಮಾ ಶೂಟಿಂಗ್ ಆಗಿದ್ದು 19 ದಿನಗಳಲ್ಲಿ. ಇದರ ಬಜೆಟ್ 3,75,000 ರೂಪಾಯಿ.
ನೀವಿಟ್ಟು ಭಿಕ್ಷ, ಅದಕ್ಕೆ ನಾವು ಪರ್ಮಿಷನ್ ಕೊಡಬೇಕೆ?
ಕೊಡೋವರೆಗೂ ನಮ್ದು, ಕೊಟ್ಮೇಲೆ ನಿಮ್ಮತ್ತಾನೆ.
ವಾಸಂತಿ ನಲಿದಾಗ ಹಸಿರುಟ್ಟು ನಗುವಾಗ ವನದೇವಿ ಅಡಿಮೆ.
ಸೊ ಇದರಲ್ಲಿ ಬಹಳ ಇನ್ನೊಂದು ವಿಶೇಷವಾದ ಕ್ಯಾರೆಕ್ಟ್ರು ಆರತಿ. ಆರತಿ ಬರೋದೇ ಒಂದು ಹಾಡಲ್ಲಿ, ನೀ ಬಂದು ನಿಂತಾಗ ಹಾಡಲ್ಲಿ.
ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ.
ಇದು KRS ಅಲ್ಲಿ ಶೂಟಿಂಗ್ ಆಗಿತ್ತು. ಅದು ಆರತಿ ಸಿನಿಮಾಗೆ ಬಂದಿದ್ದೇ ಬಹಳ ವಿಚಿತ್ರವಾಗಿ ಸನ್ನಿವೇಶ. ಗೆಜ್ಜೆ ಪೂಜೆಯಲ್ಲಿ ಅವ್ರು ಏನೋ ಅಪ್ಪನ ಹತ್ರ ಜಗಳ ಆಡ್ಕೊಂಡು ಬಂದು ಒಂದು ಕ್ಯಾರೆಕ್ಟ್ರ್ ಅಂತ ಮಾಡಿದ್ರು. ಆಮೇಲೆ ಇದು ಮೂರನೇದು ಇಲ್ಲಿ ರಾಜ್ಕುಮಾರ್ ಜೊತೆಗೆ ಡ್ಯೂಯೆಟ್ KRS ಅಲ್ಲಿ. ಸೊ ಮೈಸೂರು ಆರತಿ ಊರು, ಅವರು ಇರುವ ಊರದು. ಸೊ ಅವ್ರ ಫ್ರೆಂಡ್ಸು, ಅವ್ರ ಕ್ಲಾಸ್ಮೇಟ್ಸು, ಕಾಲೇಜ್ಮೇಟ್ಸು ಎಲ್ಲರೂ ಬಂದಿದ್ದಾರೆ, ಅವ್ರ ಮೇಸ್ಟ್ರುಗಳೆಲ್ಲ ಬಂದುಬಿಟ್ಟಿದ್ದಾರೆ, ಫ್ಯಾಮಿಲಿಯವರಿದ್ದಾರೆ. ಸೊ ಅದನ್ನು ತುಂಬ ಚೆನ್ನಾಗಿ ನನಗೆ ಆರತಿನೇ ಹೇಳಿದ್ದು. ನಾನು ರಾಜ್ಕುಮಾರ್ ಹೋದಾಗ ಅವ್ರದ್ದೊಂದು ಇಂಟರ್ವ್ಯೂ ಮಾಡಿದ್ದೆ ನಾನು. ಫುಲ್ಲು ಶೇಕ್ ಆಗ್ತಿದ್ದಾರೆ, 3 ಸಲ ಬ್ಲೌಸ್ ಚೇಂಜ್ ಮಾಡಿದ್ರೆಲ್ಲ ಒದ್ದಾಗಿ ಹೋಗ್ತಾ ಇದೆ ಆ ಗಾಬರಿಗೆ. ಸೊ ಅವ್ರು ಡೈರೆಕ್ಟ್ರ್ ಹೇಳಿದ್ರು, ಇಲ್ಲ ಆ ಹುಡುಗಿ ಬೇರೆ ಯಾರನ್ನಾರು ಕರೆಯೋಣ, ಆ ಹುಡುಗಿ ಕೈಲಿ ಆಗ್ತಿಲ್ಲ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ರಾಜ್ಕುಮಾರಿಗೆ ಬಂದು ಹೇಳಿದ್ರು. ರಾಜ್ಕುಮಾರು ಮೇಕಪ್ ರೂಮಿಗೆ ಬಂದ್ಬಿಟ್ಟು ಆರತಿನ, KRS ನೋಡಿಲ್ಲ ಅಲ್ವಾ ನೀವು ಅಂದರು. ಅವ್ರು ನಾನು ನೋಡಿದ್ದೀನಿ ಅಣ್ಣ, ಇದೇ ಊರಲ್ಲೇ ಹುಟ್ಟಿ ಬೆಳೆದಕ್ಕೆ, ಆ ಮೈಸೂರು ಇಲ್ಲ ಒಂದು ಇಂಟ್ರೆಸ್ಟಿಂಗ್ ಸ್ಪಾಟ್ ತೋರಿಸ್ತೀನಿ ನಾನು ಬಾಯಲ್ಲಿ ಅಂತ ಕರ್ಕೊಂಡೋಗಿ ಒಂದು ರೌಂಡ್ ಹೋದ್ಮೇಲೆ ಕೇಳಿದ್ರು, ಯಾಕಮ್ಮ ಹೆದರ್ಕೊಳ್ತಾ ಇದೆಯಾ ಇಷ್ಟೊಂದು ಅಂತ. ಅವಾಗ ಆರತಿ ಹೇಳಿದ್ರು, ನನ್ನ ಫ್ರೆಂಡ್ಸು ಎಲ್ಲ ಬಂದುಬಿಟ್ಟಿದ್ದಾರೆ, ಅದಕ್ಕೋಸ್ಕರ ಭಯ ಆಗುತ್ತೆ ನನಗೆ, ನಿಮ್ಮ ಇಷ್ಟು ದೊಡ್ಡ ಕಲಾವಿದರು ರಾಜ್ಕುಮಾರ್ ಅಷ್ಟೊತ್ತಿಗೆ. ಎಲ್ಲರೂ ಒಂದೇ ಮಾತಂದರು, ಕ್ಯಾಮ್ರಾ ಆನ್ ಮಾಡಿದ್ಮೇಲೆ ನಾನು ರಾಜ್ಕುಮಾರು ಅಲ್ಲ, ನೀನು ಆರ್ತಿನೂ ಅಲ್ಲ. ಸೊ ಅಲ್ಲಿ ಒಂದು ಅವನ ನನ್ನ ದಾಂಪತ್ಯ ಹೆಂಗಿದೆ ಅಂತ ನೆನಪು ಮಾಡ್ಕೊಳ್ತಾ, ಅವನ ಹೆಂಡ್ತಿನ ನೆನಪು ಮಾಡ್ಕೊಳ್ತಾ ಇದ್ದಾನೆ. ಸೊ ಅಲ್ಲಿ ನೀನು ಆ ಕ್ಯಾರೆಕ್ಟರ್ ಆಗಬೇಕು, ಆರತಿ ಆಗಬಾರ್ದು.
ಒಲವೆಂಬ ರಥದಲ್ಲಿ
ನಾನು ಪ್ರಸಿದ್ಧ ಕಲಾವಿದನೂ ಅಲ್ಲ, ನೀನು ನ್ಯೂ ಕಮ್ಮರು ಅಲ್ಲ. ಕಲಾ ಸರಸ್ವತಿ ಎದುರಿಗೆ ನಾವಿಬ್ಬರು ಒಂದೇ. ಕಲಾ ಸರಸ್ವತಿ ದೊಡ್ಡವಳು. ಹೀಗೆ ಹೇಳಿದ ಮೇಲೆ ಒಂದೇ ಟೇಕಲ್ಲಿ ಓಕೆ ಆಗ್ತಾಯಿತ್ತು. ಆಮೇಲೆ ಆರತಿ ಹೇಳೋರು, ನಾನು ಪ್ರತಿ ಸಲ ಕ್ಯಾಮ್ರಾ ಎದುರಿಸುವಾಗಲೂ ಅಣ್ಣ ಅವ್ರು ಹೇಳಿದ ಮಾತನ್ನು ನೆನಪು ಮಾಡ್ಕೊಳ್ತಾ ಇದ್ದೆ ನಾನು. ಕಲಾ ಸರಸ್ವತಿ ಎದುರಿಗೆ ನಾವೆಲ್ಲರೂ ಒಂದೇ ಅಂತೇಳಿ.
ಅದನ್ನು ನಾನು ಆರ್ಟಿಕಲ್ ಬರೆಯುವಾಗ ಹಾಗೆ ನಾನು ಹೆಡ್ಡಿಂಗ್ ಕೊಟ್ಟಿದ್ದೆ, ಬೆವರ ಬರೆಸಿದ ಅಣ್ಣ ಅಂತ ಹೇಳುವಂಥ ಹೆಡ್ಡಿಂಗ್ ಕೊಟ್ಟಿದ್ದೆ. ಆ ರೀತಿ ಅವರಿಗೆ ತುಂಬ ಎಮೋಷನಲ್ ಆಗಿ ಕಥೆಯನ್ನು ಹೇಳಿದರು. ಇದು ಎಸ್ಪೆಷಲಿ ಈ ನೀ ಬಂದು ನಿಂತಾಗ ಹಾಡು. ಸೊ ಒಂದು ಸುರೇಖ ಕರ್ಕೊಂಡ್ಬರ್ತಾನೆ, ಅವನು ಇನ್ನೊಂದು ಪ್ರಪೋಸಲ್ ಕರ್ಕೊಂಡು ಬರ್ತಾರೆ ಅವನಿಗೆ ಮದುವೆ ಆಗೋದಕ್ಕೆ. ಸೊ ಹಾಗೆ ಹೇಗೆ ಅಂತ ಹೇಳ್ತಾರೆ, ಇವನಿಲ್ಲ ಇನ್ನೊಂದು ಮದುವೆ ಇಲ್ಲ ಅಂತ ಹೇಳಿಬಿಟ್ಟು ಅಣ್ಣವರು ಮೆಟ್ಲು ಹತ್ಕೊಂಡು ಹೋಗ್ತಾರೆ. ಮೆಟ್ಲು ಹತ್ಕೊಂಡು ಹೋಗುವಾಗ ನಿಮಗೆ ಅದರ ಟ್ಯೂನ್ ಆಡಿಸಿ ನೋಡು ಬೀಳಿಸಿ ನೋಡು ಟ್ಯೂನ್ ಶುರು ಆಗೋದು, ಹಾಡೇ ಇನ್ನೂ ಬಂದಿರಲ್ಲ. ಮೆಟ್ಲು ಹತ್ಕೊಂಡು ಹೋಗುವಾಗ ಆ ಟ್ಯೂನ್ ಬರೋದು. ಅದನ್ನು ಇಡೀ ಸಿನಿಮಾನ ಬೆಂಡ್ ಮಾಡಿದ್ದಾರೆ ಜಿ.ಕೆ. ವೆಂಕಟೇಶ್. ಎಲ್ಲೆಲ್ಲಿ ಅವನ ವ್ಯಕ್ತಿತ್ವ ಉನ್ನತಿಗೆ ಹೋಗುತ್ತೋ ಅಲ್ಲಿ ಅದನ್ನು ಬರುತ್ತೆ ಅಂಥೇಳಿ. ಆಮೇಲೆ ಇದು ನೀ ಬಂದ ನಿಂತಾಗಂತೂ ಮೋಸ್ಟ್ ಎಕ್ಸ್ಪೆರಿಮೆಂಟಲ್ ಸಾಂಗ್ ಅದು. ಅದರಲ್ಲಿ ಪ್ರತಿ ಸಲನೂ ಕೂಡ ನಿಮಗೆ ಹಾಡು ಚರಣ ಬಂದಾಗ ಮತ್ತೆ ಪಲ್ಲವಿ ರಿಪೀಟ್ ಆಗುತ್ತೆ. ನೀ ಬಂದು ನಿಂತಾಗದಲ್ಲಿ ಎಲ್ಲೂ ಪಲ್ಲವಿ ರಿಪೀಟೇ ಆಗಲ್ಲ. ನೀ ಬಂದು ನಿಂತಾಗ ಮೊದಲನೇ ಸಲ ಹೇಳಿದ್ಮೇಲೆ ಪ್ರತಿ ಚರಣನೂ ಅದಕ್ಕೆ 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 ಸೇರ್ಕೊಂಡು ಹೋಗುತ್ತೆ. ಇದು ಬಹಳ ಜಿ.ಕೆ. ವೆಂಕಟೇಶ್ ಮಾಡಿದಂಥ ಒಂದು ಅದ್ಭುತವಾದ ಪ್ರಯೋಗ ಇದು.
ಬಂದು ನಿಂತಾಗ ನಿಂತು ನೀ ನಕ್ಕಾಗ.
ಇದರಲ್ಲಿ ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಆದದ್ದು ಓ ಗೆಳೆಯ ಈ ದಾರಿ ಮರೆತೆಯ ಅಂತೇಳಿ. ಇದು ಎಲ್.ಆರ್. ಈಶ್ವರಿ ಹಾಡಿರೋದು. ಇದು ಒಂದಕ್ಕೊಂದು ಬಹಳ ಇಂಟ್ರೆಸ್ಟಿಂಗ್ ಕತೆ ಇದೆ. ಈ ಹಾಡು ಕ್ರಿಯೇಟ್ ಆಗಿದ್ದು ಈ ಸಿನಿಮಾಕ್ಕಲ್ಲ, ಇದು ಜೇಡ್ರ ಬಲೆ ಸಿನಿಮಾದಲ್ಲಿ ಕ್ರಿಯೇಟ್ ಆಗಿದ್ದು. ಸೊ ನಾರ್ಮಲಿ ಜಿ.ಕೆ. ವೆಂಕಟೇಶ್ ಒಂದು ಅಭ್ಯಾಸ ಇತ್ತು, ಈ ಸಾಂಗ್ ಹಿಂಗೆಲ್ಲ ಕಂಪೋಸ್ ಆದಮೇಲೆ ಅವರು ಸ್ಟುಡಿಯೋದಲ್ಲಿ ಒಂದು ಚಾಪೆ ಹಾಸ್ಕೊಂಡು ಮಲ್ಕೊಂಬಿಡೋರು. ಎದ್ಕೂಡ ಅವ್ರಿಗೊಂದು ಟ್ಯೂನ್ ಹೊಡೆಯೋದು, ಟ್ಯೂನ್ ಹೊಡೆದ್ಬಿಟ್ಟು ನೀವು ಒಂದು ಕಂಪೋಸ್ ಮಾಡಯ್ಯ ಅಂತಂದರು. ಸರಿ, ಜೇಡ್ರ ಬಲೆನಲ್ಲಿ ರೀ ರೆಕಾರ್ಡಿಂಗ್ ಎಲ್ಲ ಮುಗ್ದು ಹೋಗ್ಬಿಟ್ಟಿತ್ತು. ಜಿ.ಕೆ. ವೆಂಕಟೇಶ್ ಟಕ್ ಅಂತ ಎದ್ಬಿಟ್ಟು, ಒಂದು ಹಾಡು ಬರ್ಕೊಳಯ್ಯ ಜಯಗೋಪಾಲ್ಗೆ. ಅರುಣ್ ಜಯಗೋಪಾಲ್ ಹೇಳಿದ್ರು, ಅಲ್ಲಯ್ಯ ಸಿನಿಮಾನೇ ಮುಗಿದೋಗಿದೆ, ಇನ್ನೆಲ್ಲಿ ಹಾಡು ತಗೊಂಡು ಏನಯ್ಯ ಮಾಡ್ತೀಯ ಅಂತ. ಜಿ.ಕೆ. ವೆಂಕಟೇಶ್, ನಂಗೆ ಹಾಡು ಬೇಕಷ್ಟೆ, ನಾನು ಸಿನಿಮಾದಲ್ಲಾರ ಬಳಸ್ತೀನಿ, ನಾಟಕದಲ್ಲಾರ ಬಳಸ್ತೀನಿ, ನಿಂಗೆ ಯಾಕೆ ಅದೆಲ್ಲ. ಈ ಹಾಡು ಬರೆದು ರೆಕಾರ್ಡ್ ಕೂಡ ಮಾಡಿಸ್ಕೊಂಡ್ರು. ರೆಕಾರ್ಡ್ ಮಾಡಿ 4 ವರ್ಷ ಹಾಗೆ ಇಟ್ಕೊಂಡಿದ್ರು. 4 ವರ್ಷದಲ್ಲಿ ಅದನ್ನು ಕಸ್ತೂರಿ ನಿವಾಸದಲ್ಲಿ ರೀಯೂಸ್ ಮಾಡೋದು. ಕಸ್ತೂರಿ ನಿವಾಸದ ಇನ್ನೊಂದು ಬಹಳ ವಿಶೇಷ ಏನು ಅಂತಂದರೆ, ಇದಕ್ಕೆ 3 ಜನ ಕ್ಯಾಮ್ರಾಮೆನ್ಗಳು ಒಂದು ಸಿನಿಮಾಕ್ಕೆ ಒಬ್ಬರು ಕ್ಯಾಮ್ರಾಮೆನ್ಗಳು ನಾರ್ಮಲ್ ಇರೋದಕ್ಕೆ 3 ಜನ ಕ್ಯಾಮ್ರಾಮೆನ್ಗಳು. ಇದರಲ್ಲಿ ಡೈರೆಕ್ಟ್ರು ದೊರೆ ಅವರೇ ಕ್ಯಾಮ್ರಾಮೆನ್, ಚಿಟ್ಟಿ ಬಾಬು ಇನ್ನೊಬ್ಬ ಕನ್ನಡದ ಐಕಾನಿಕ್ ಕ್ಯಾಮ್ರಾಮೆನ್, ಅವರು ನೀ ಬಂದು ನಿಂತಾಗ ಈ ಥರದ್ದನ್ನು ಮಾಡಿದಂಥವ್ರು. ಇನ್ನೊಂದು ಪಾರಿವಾಳದ ಶಾಟ್ಗಳೆಲ್ಲ ತೆಗೆಯೋದಕ್ಕೊಬ್ಬರು ಕ್ಯಾಮ್ರಾಮೆನ್ ಬೇಕು, ಅದು NG Rao ಅಂತೇಳಿ ಬಹಳ ದೊಡ್ಡ ಡೈರೆಕ್ಟ್ರು. ಬಹುಶಃ ಕನ್ನಡದಲ್ಲಿ ಹೀಗೆ 3-3 ಜನ ಕ್ಯಾಮ್ರಾಮೆನ್ಗಳಿರುವ ಸಿನಿಮಾ ಇನ್ನೊಂದು ಯಾವುದೂ ಇಲ್ಲ ಅಂತೇಳಿ. ಇವತ್ತು ನಾವು ಯಾವುದು ಐಕಾನಿಕ್ ಅಂತ ಕರಿತೀವಿ, ಈ ಕಸ್ತೂರಿ ನಿವಾಸ ಇಡೀ ಸಿನಿಮಾ ಶೂಟಿಂಗ್ ಆಗಿದ್ದು 19 ದಿನಗಳಲ್ಲಿ, ಕಂಪ್ಲೀಟ್ 19 ದಿನಗಳಲ್ಲಿ ಶೂಟಿಂಗ್ ಆಗಿದ್ದು.
ಹ್ಮ್. ಓ. ಹ್ಮ್.
ಇದರ ಬಜೆಟ್ 3,75,000 ರೂಪಾಯಿ.
ಹ್ಮ್.
ಅಷ್ಟರಲ್ಲಿ ಇಡೀ ಸಿನಿಮಾನ ಮುಗಿಸಿದ್ದಾರೆ. ಈ ಸಿನಿಮಾ ಬಗ್ಗೆ ಒಂದು ಭಾಳ ಇಂಟ್ರೆಸ್ಟಿಂಗ್ ಆದ ವಿಷಯ ಏನು ಅಂತಂದರೆ, 1970ರ ಡಿಸೆಂಬರ್ 29ಕ್ಕೆ ಇದು ಸೆನ್ಸರ್ ಆಯಿತು.
ಹ್ಮ್. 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 ಹ್ಮ್.
ಸೆನ್ಸರ್ ಆಗಿ ಒಂದು ತಿಂಗಳು ಯಾರೂ ಡಿಸ್ಟ್ರಿಬ್ಯೂಟ್ರ್ ಸಿಗಲಿಲ್ಲ ಈ ಸಿನಿಮಾ ಮಾಡೋದಕ್ಕೆ.
ಹ್ಮ್.
ಯಾರೂ ಈ ಸಿನಿಮಾನ ಬಿಡುಗಡೆ ಮಾಡೋ ಧೈರ್ಯ ತೋರಿಸ್ತಿರ್ಲಿಲ್ಲ.
ಹ್ಮ್.
ಒಂದು ತಿಂಗಳ ನಂತರ ಅಂದರೆ 1971ರ ಜನವರಿ 29ಕ್ಕೆ ಸಿನಿಮಾ ರಿಲೀಸ್ ಆಯಿತು.
ಹ್ಮ್.
ಆಮೇಲೆ ಬಿಡಿ ಅದೊಂದು ಇತಿಹಾಸ ಕ್ರಿಯೇಟ್ ಆಯಿತು. 16 ಚಿತ್ರಮಂದಿರಗಳಲ್ಲಿ ಇದು ಶತದಿನೋತ್ಸವ ಕಾಣಿಸ್ತು.
ಹ್ಮ್.
ಅದು ರವಿವರ್ಮನ ಕ್ಯಾರೆಕ್ಟರ್ ಇದೆಯಲ್ಲ ರಾಜ್ಕುಮಾರ್ ಮಾಡಿದ್ದು, ಅದು ಒಂದು ಐಕಾನಿಕ್ ಆಯಿತು.
ಹ್ಮ್. ಹ್ಮ್.
ಸೊ ಇದನ್ನು ಯಾರು ಶಿವಾಜಿ ಗಣೇಶನ್ನು ಬೇಡ ಅಂತ ಹೇಳಿದರು, ಅದೇ ಶಿವಾಜಿ ಗಣೇಶನ್ನು ಇದನ್ನಿಟ್ಕೊಂಡು ಕಾಶಿಪತಯ್ಯ, ಸರಸ್ವತಮ್ಮ ಈ ಥರದ ಕ್ಯಾರೆಕ್ಟರ್ಗಳನ್ನು ಮಾಡಿದ್ರು.
ಹ್ಮ್. ಹ್ಮ್.
ತರಾಸು ಜೀವನದಲ್ಲಿ ಒಂದು ಘಟನೆ ಇತ್ತು. ಅವರ ತಂದೆ ಶ್ರೀರಾಮ ಹುಟ್ಟಿದ ತಿಥಿ ನಕ್ಷತ್ರದಲ್ಲೇ ಹುಟ್ಟಿ ಅವನ ಥರದ ಅನುಭವಗಳನ್ನೇ ಪಡೆದವರು.
ಹ್ಮ್.
ಅವರ ತಾಯಿ ಸೀತಮ್ಮ, ಅದೊಂಥರ ವಿಚಿತ್ರ ನಡೆದಿತ್ತದು.
ಹ್ಮ್.
ಈ ಸೀತಮ್ಮನ ಮನೆಯವ್ರಿಗೂ ಅವ್ರ ತಾಯಿ ಮನೆಯವರೆಗೂ ತರಾಸು ಹಿರಿಯರಿಗೂ ಒಂದು ತಲೆಮಾರಿನ ವೈರತ್ವ ಇತ್ತು.
ಹ್ಮ್. ಹ್ಮ್.
ಅದು ಸೀತಮ್ಮನ ತಂದೆಗೊಂದು ಕಾಯಿಲೆ ಇತ್ತು, ಅದು ಯಾವ ಔಷಧಿಯಿಂದಲೂ ಗುಣ ಆಗಲಿಲ್ಲ.
ಹ್ಮ್.
ಅವರು ಸಾಯುವ ಸಂದರ್ಭದಲ್ಲಿ ನನ್ನ ಮಗಳನ್ನು ನಿಮ್ಮ ಸೊಸೆ ಮಾಡ್ಕೊಳ್ಳಿ ಅಂತ ಆ ಶತ್ರುಗಳನ್ನ ಮನೆಗೆ ಮಾತು ತೊಗೊಂಬಿಟ್ರು.
ಹ್ಮ್. ಹ್ಮ್.
ಅಲ್ಲಿಗೆ ಸೊಸೆಯಾಗಿ ಹೋದರೆ, ಸೊ ಶತ್ರುಗಳ ಮನೆಗೆ ಸೊಸೆಯಾಗಿ ಹೋಗಿ ಅವ್ರು ತುಂಬ ಕಷ್ಟಪಟ್ಟರು ಅವರು.
ಹ್ಮ್.
ಸೊ ಇದನ್ನು ಇಟ್ಕೊಂಡು ಕಮಲಮ್ಮ ಅನ್ನುವ ಕ್ಯಾರೆಕ್ಟ್ರನ್ನು ಕ್ರಿಯೇಟ್ ಮಾಡಿದ್ರು ತರಾಸು.
ಹ್ಮ್. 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 ಹ್ಮ್.
ಚಕ್ರತೀರ್ಥ ಒಂದು ವೇವ್ ಕ್ರಿಯೇಟ್ ಮಾಡಿದಂಥ ಕಾದಂಬರಿ. ಆ ಕಾಲದಲ್ಲಿ ತುಂಬ ಕೂಡು ಕುಟುಂಬದಲ್ಲಿ ಈ ಥರದ ಕಥೆಗಳು ತುಂಬ ನಡೆಯೋದು.
ಹ್ಮ್. ಹ್ಮ್.
ಈ ಥರ ಮಹಿಳೆಯರಿಗೆ ಬಹಳ ಇಷ್ಟವಾದ ಸಬ್ಜೆಕ್ಟ್ ಅಂತ ಹೇಳ್ತಾರಲ್ಲ, ಆ ಥರದ ಇವರು.
ಹ್ಮ್.
ಈ ಎಸ್ ಎಸ್ ಪಾಲ್ ಇದರ ನಿರ್ಮಾಪಕರು ಏನಿದ್ದಾರೆ,
ಹ್ಮ್.
ಇವರು ಬಂಗಾಳದಿಂದ ಬಂದವರು. ಬಂಗಾಳದಿಂದ ಇವರು ಇಲ್ಲಿ ಕಮರ್ಷಿಯಲ್ ಅವರು ವ್ಯಾಪಾರ ಉದ್ಯಮಕ್ಕೆ ಬಂದವರು. ಅವರು ಮಲೈ ಕಳ್ಳನ್ ಅಂತ ಒಂದು ತಮಿಳು ಸಿನಿಮಾನ ಬೆಟ್ಟದ ಹುಲಿ ಅಂತ ಮಾಡಿದ್ರು.
ಹ್ಮ್.
ಆಮೇಲೆ ನಕ್ರದೆ ಸ್ವರ್ಗ ಮಾಡಿದ್ರು.
ಹ್ಮ್.
ಸೊ ಇವರು ರಾಜ್ಕುಮಾರ್ ಹತ್ರ ಒಂದು ಸದಭಿರುಚಿ ಸಿನಿಮಾ ಮಾಡಬೇಕು ನನಗೆ ಅಂತ, ಅವನು ಜೈಗೋಪಾಲ್ ಕೇಳಿ ಯಾವಾಗ ಅಂತ ಹೇಳುವಾಗ, ಇದು ಬಹಳ ಪಾಪ್ಯುಲರ್ ನಾವೆಲ್ಲಾಗಿತ್ತು.
ಹ್ಮ್. ಹ್ಮ್.
ಸೊ ಚಕ್ರತೀರ್ಥ ಅನ್ನ ಜೈಗೋಪಾಲ್ ಸಜೆಸ್ಟ್ ಮಾಡಿದ್ರು. ಸೊ ಆವಾಗ ಜಯಗೋಪಾಲ್ ಕಾದಂಬರಿಯನ್ನೆಲ್ಲ ಓದಿದಾಗ ತುಂಬ ಚೇಂಜಸ್ ಬೇಕು ಅನಿಸ್ತದೆ. ಅಂದರೆ ಕಾದಂಬರಿಯ ಸ್ಟೈಲಿಗೂ ಸಿನಿಮಾಕ್ಕೂ ತುಂಬ ಬೇಕು ಅಂತನ್ನುವಾಗ ಅವಾಗೆಲ್ಲ ಬಹಳ ದೊಡ್ಡ ದೊಡ್ಡ ಅಮೌಂಟ್ ಏನು ರಾಯಲ್ಟಿ ಏನು ಕೊಡ್ತಿರ್ಲಿಲ್ಲ. 500 ರೂಪಾಯಿಗಂತ ಜಾಸ್ತಿ ಯಾರೂ ಕೊಡ್ತಿರ್ಲಿಲ್ಲ ಅಂತ ಜಯಗೋಪಾಲ್ ಭಾಳ ತಮಾಷೆ ಮಾಡೋರು. ಸೊ ಅವಾಗ ಅವರು 5,000 ರೂಪಾಯಿ ಕೊಡಿ, ತರಾಸು ಅಗತ್ಯನಿತ್ತು, ಅವ್ರು ಬರದೇ ಬದುಕದಂಥವ್ರು ಅಂತ ಹೇಳಿದ್ರು. ಸೊ ಜಯಗೋಪಾಲ ಮೈಸೂರಲ್ಲಿ ತರಾಸು ಮನೆಗೆ ತೊಗೊಂಡೋಗಿ 5,000 ರೂಪಾಯಿ ಚೆಕ್ಕು. ತರಾಸು ಅಲ್ಲಯ್ಯ ಒಂದು ಸೊನ್ನೆ ಜಾಸ್ತಿ ಬಿದ್ದುಬಿಟ್ಟಿದೆಯಲ್ಲ ಯಾ? ಇಲ್ಲ, ಸೊನ್ನೆ ಜಾಸ್ತಿ ಬಿದ್ದಿಲ್ಲ ಸರ್, ಅದು ಕರೆಕ್ಟಾಗಿ ನಿಮ್ಮ ಕಾದಂಬರಿ ಕೊಟ್ಟಿದ್ದೀವಿ, ಇದರ ಡೈಲಾಗನ್ನು ಕೂಡ ನೀವೇ ಬರಿಬೇಕು. ತರಾಸು ಒಪ್ಕೊಂಡು ಬರೆದ್ರು. ಸೊ ಯಾರು ಇದನ್ನು ಮಾಡಬೇಕು, ಡೈರೆಕ್ಷನ್ ಮಾಡಬೇಕು ಅಂದಾಗ ಒಂದೊಂದು ಬೇರೆ ಬೇರೆ ಹೆಸರುಗಳು ಬಂದು, ತೆಲುಗಲ್ಲೂ ಕೂಡ ತುಂಬ ಹೆಸರು ಮಾಡಿದಂಥವ್ರು ಪೆಕೆಟಿ ಶಿವರಾಮ್. ಅವರು ರಾಜ್ಕುಮಾರ್ ಬಹಳ ಬೆಸ್ಟ್ ಮೂವೀಸ್, ಪುನರ್ಜನ್ಮ, ಕುಲಗೌರವ, ದಾರಿ ತಪ್ಪಿದ ಮಗ, ಈ ಥರದ್ದೆಲ್ಲ ಡೈರೆಕ್ಟ್ ಮಾಡಿದರು ಅವರು. ಸರಿ, ಬೆಟ್ಟದ ಹುಲಿನಲ್ಲಿ ಜಯಂತಿ ರಾಜ್ಕುಮಾರೇ ಪೇರಾಗಿ ಆ್ಯಕ್ಟ್ ಮಾಡಿದ್ದು, ಅದೇ ಪೇರನ್ನೇ ಇಟ್ಕೊಳ್ಳೋಣ ಅಂತೇಳಿ ಇಟ್ಟರು. ಇಲ್ಲಿ ಎರಡು ರೋಲ್, ಜಯಂತಿ ದ್ವಿಪಾತ್ರ, ತಾಯಿ ಮತ್ತು ಮಗಳು, ಎರಡು ಕ್ಯಾರೆಕ್ಟ್ರನ್ನ ಮಾಡಬೇಕು. ಹಾಗಾಗಿ ಜಯಂತಿನೇ ಮಾಡೋದಕ್ಕೆ ಸಾಧ್ಯ ಅಂತ ಹೇಳಿ ಮುಂದೆ ಜಯಂತಿ ಇನ್ನೂ ಎರಡು ಸಿನಿಮಾ ಮಾಡಿದ್ರು, ಮಣ್ಣಿನ ಮಗಳು, ಜಯ ವಿಜಯ, ಅದರಲ್ಲೂ ಕೂಡ ದ್ವಿಪಾತ್ರ ಮಾಡಿದ್ರು. ಈ ಸಿನಿಮಾ ಸಂದರ್ಭದಲ್ಲೇ ಅವರು ಪೆಕೆಟಿ ಶಿವರಾಮ್ ಜೊತೆಗೆ ಲವ್ ಬೆಳೆದು ಪೆಕೆಟಿ ಶಿವರಾಮನ್ನ ಜಯಂತಿ ಮದುವೆ ಆದರು ಈ ಸಿನಿಮಾದಲ್ಲಿ. ಚಕ್ರತೀರ್ಥದ ಆರಂಭಕ್ಕೂ ಒಂದು ಡೈಲಾಗು ತರಾಸು ಬರೆದಿದ್ರು, ಅದನ್ನು ಹಾಡು ಮಾಡಿಬಿಡೋಣ ಅಂತ ಜಯಗೋಪಾಲ್ ಹೇಳಿದ್ರು. ತರಾಸು, ನಾನು ಕವನ ಬೀನೋ ಬರೆಯೋನಲ್ಲ ಯಾ, ನಾನು ಕಾದಂಬರಿ ಬರೆಯೋನು, ಹಾಡು ನೀನೇ ಮಾಡ್ಕ ಅಂತಂದ್ರು. ಸ್ವಲ್ಪ ಚೇಂಜನ್ನು ಮಾಡಿ ಹಗಲು ಹರಿಯಿತು ಅಂಥೇಳಿ ಹಾಡು ತರಾಸು ಬರೆದಿರೋ ಬಹಳ ಅಪರೂಪದ ಹಾಡಿದು. ಸೊ ಟಿ.ಜಿ. ಲಿಂಗಪ್ಪ ಇದರಲ್ಲಿ ತುಂಬ ಬೇರೆ ಬೇರೆ ಥರದ ಹಾಡನ್ನು ಟ್ರೈ ಮಾಡಿದ್ದಾರೆ. ನಿನ್ನ ರೂಪ ಕಣ್ಣಲ್ಲಿ, ನಾನಿಂದು, ಈ ಥರದ ಹಾಡುಗಳನ್ನು ಬಳಸಿದ್ದಾರೆ. ಇದರಲ್ಲಿ ವೆಸ್ಟರ್ನ್ ಇನ್ಸ್ಟ್ರೂಮೆಂಟ್ಗಳನ್ನು ಕೂಡ ಟಿ.ಜಿ. ಲಿಂಗಪ್ಪ ಬಳಸಿದ್ದಾರೆ. ಈ ಶಿವಮೊಗ್ಗ ಹತ್ತಿರ ಮಾವಿನಕಲ್ಲು ಜೋಗ ಜಲಪಾತ ಇನ್ನೂ ಕೆಲಸ ನಡೀತಾ ಇತ್ತು ಕಾಲದಲ್ಲಿ. ಅಲ್ಲಿ ಕೂಲಿ ಕಾರ್ಮಿಕರು ಕುಣಿಯೋಣ ಬಾರನ ಹಾಡ್ಕೊಂಡು ಏನೋ ಒಂದು ಕೆಲಸದವ್ರು ಏನೋ ಒಂದು ಹಾಡು ಹೇಳ್ಕೊಂಡು ಅವ್ರ ಪಾಡಿಗೆ ಅವ್ರು ಸಂತೋಷವಾಗಿರ್ತಾರಲ್ಲ. ಪೆಕೆಟಿ ಶಿವರಾಮ್ ಅದನ್ನು ಯಾಕೆ ಟ್ರೈ ಮಾಡಬಾರ್ದು? ಸರಿ, ಬೇಂದ್ರನ ಕೇಳಿಕೊಂಡು ಕುಣಿಯೋಣ ಬಾರನ ರೇಟ್ಸ್ ತೊಗೊಂಡ್ರೆ ಕುಣಿಯೋಣ ಅಷ್ಟೊತ್ತಿಗೆ ಬೇಂದ್ರೆಗೆ ಒಂದು ಸ್ವಲ್ಪ ಕಹಿ ನೆನಪಿತ್ತು. ಯಾಕಂದರೆ ಅವ್ರು ವಿಚಿತ್ರ ಪ್ರಪಂಚ ಅಂತ ಒಂದು ಸಿನಿಮಾ ಮಾಡಿ ಸರಿಯಾಗಿ ಬರ್ದೇನೆ ಸಿನಿಮಾದವ್ರಿಗೆ ಕೊಡ್ತಾ ಇರಲಿಲ್ಲ. ಬಟ್ಟು ಜೈಗೋಪಾಲ್ಗೊಂದು ಅಡ್ವಾಂಟೇಜ್ ಏನಿತ್ತು, ಬೆಳ್ಳಿ ಮೋಡ ಸಿನಿಮಾಕ್ಕೆ ಅವರು ಬೇಂದ್ರೆ ಹತ್ರ ಮೂಡಣ ಮನೆಯ ಮುತ್ತಿನ ನೀರಿನ ಹಾಡಿಗೆ ಒಪ್ಪಿಗೆ ತಗೊಂಡಿದ್ರು. ಹಾಗಾಗಿ ಇದನ್ನು ಒಪ್ಕೊಂಡು ಈ ಕುಣಿಯೋಣ ಭಾರವನ್ನು ಮಾಡಿಕೊಂಡ್ರು. ಚಿಟ್ಟಿಬಾಬು ಇದರಲ್ಲಿ ಅವಾಗೆಲ್ಲ ಡಬಲ್ ಆ್ಯಕ್ಟಿಂಗ್ ಅಂತ ಹೇಳಿದ್ರೆ ಮಾಸ್ಕ್ ಯೂಸ್ ಮಾಡಬೇಕಾಗಿತ್ತು. ಈಗ ನಂತರ ಟೆಕ್ನಾಲಜಿ ಗ್ರಾಫಿಕ್ಸ್ ಎಲ್ಲ ಇರಲಿಲ್ಲ. ಹಾಗಾಗಿ ಝೂಮನ್ನು ಕನ್ನಡದಲ್ಲಿ ಮೊಟ್ಟ ಮೊದಲನೇ ಬಾರಿ ಬಳಸಿದ್ದು ಚಕ್ರತೀರ್ಥ ಸಿನಿಮಾ, ಝೂಮ್ ಶಾಟ್ಗಳಲ್ಲಿ ಕೆಲವನ್ನ. ಆಮೇಲೆ ಶೂಟಿಂಗ್ ಶುರುವಾದಾಗ ಪಾಲ್ ಒಂದು ಅನ್ಸೋಕ್ಕೆ ಶುರುವಾಯಿತು, ತುಂಬ ಸಿನಿಮ್ಯಾಟಿಕ್ ಇಲ್ಲ ಡೈಲಾಗ್, ಇದು ಕಾದಂಬರಿ ಡೈಲಾಗ್ ಥರ ಇದೆ ಅಂತ. ಅವಾಗ ಜಯಗೋಪಾಲ್ ಭಾಳ ಯೋಚನೆ ಮಾಡೋರು, ತರಾಸು ಅಂತವ್ರು ಬರೆದಿರೋ ಡೈಲಾಗು ನಾನು ಹೆಂಗೆ ಚೇಂಜ್ ಮಾಡೋದು ಅಂತ ಹೇಳ್ಬಿಟ್ಟು ತರಾಸು ಮನೆಗೆ ಹೋಗಿ ಕೇಳಿದ್ರು, ಇಲ್ಲ ನಂಗೆ ನಿರ್ಮಾಪಕರು ಕೇಳ್ತಾ ಇದ್ದಾರೆ, ಮಧ್ಯೆ ಮಧ್ಯೆ ಚೇಂಜಸ್ ಬೇಕಾಗತ್ತಂತೆ, ನೀವು ಮಾಡ್ಕೊಡೋಕ್ಕಾಗತ್ತಾ? ತರಾಸು ಹೇಳಿದ್ರಲ್ಲಪ್ಪ, ನಂದು ಸ್ಟೈಲ್ ಅಲ್ಲ ಅದು, ಮತ್ತು ನಾನು ಶೂಟಿಂಗ್ ಗೀಟಿಂಗ್ ಎಲ್ಲ ಬಂದು ಬರೆಯೋಕ್ಕಾಗಲ್ಲ, ನೀನೇ ಚೇಂಜ್ ಮಾಡಿಬಿಡಪ್ಪ ಅಂತ ಅಂದರು. ಸರಿ, ಜಯಗೋಪಾಲೇ ಚೇಂಜ್ ಮಾಡು, ಒಂದು ಕಂಡೀಷನ್ನು, ಆಗಿನ ಕಾಲದವ್ರಿಗಿದ್ದ ನಿಷ್ಠೆ ಅದು. ನಾನು ತರಾಸು ಸಂಭಾಷಣೆ ಬದಲಾಯಿಸ್ಕೊಡ್ತೀನಿ, ಆದರೆ ಟೈಟ್ಲ್ ಕಾರ್ಡಲ್ಲಿ ಸಂಭಾಷಣೆ ಅವ್ರ ಹೆಸರಲ್ಲೇ ಇರಬೇಕು, ನನ್ನ ಹೆಸರು ಬರಬಾರ್ದು ಅಂತೇಳಿ. ಇವತ್ತು ಟೈಟ್ಲ್ ಕಾರ್ಡಲ್ಲಿ ಅವ್ರ ಹೆಸರಲ್ಲೇ ಇದೆ. ಈ ಚಕ್ರತೀರ್ಥ ರೀ ರೆಕಾರ್ಡಿಂಗಿಗೆ ಬಂದಾಗ ಒಂದು ದೊಡ್ಡ ಸಮಸ್ಯೆ ಆಯಿತು. ಏನು ಅಂದರೆ, ಪೆಕೆಟೆ ಶಿವರಾಮ್ಗೊಂದು ಬಹಳ ದೊಡ್ಡ ಬಿಗ್ ಬಜೆಟ್ ಸಿನಿಮಾ NT ರಾಮರಾವ್ದು ಬಂತು, ಬಲೆಯ ಅಬ್ಬಾಯಾಲು ಅಂತ. ಸೊ ಅದು ಬಹಳ ಬಿಗ್ ಬಜೆಟ್ ಸಿನಿಮಾ ಆದ್ದರಿಂದ ಇವರು ರೀ ರೆಕಾರ್ಡಿಂಗಿಗೆ ಶೂಟಿಂಗ್ ಮುಗಿದೋಗಿದೆ, ರೀ ರೆಕಾರ್ಡಿಂಗಿಗೆ ಬರೋಕ್ಕಾಗ್ತಾಯಿಲ್ಲ. ಸೊ ಇದು ಮುಂದೆ ನಿಮಗೆ ಥಿಯೇಟ್ರ್ ಗೀಟ್ರೆಲ್ಲ ಬುಕ್ ಆಗಿಬಿಟ್ಟಿದೆ, ಡೇಟಲ್ಲಿ ರೀ ರೆಕಾರ್ಡಿಂಗ್ ಮುಗಿಸಿದ್ರೆ ಪ್ರಾಬ್ಲಮ್ ಆಗುತ್ತೆ. ಸೊ ಪಾಲ್ ಅವ್ರು ಕೇಳಿದ್ರು, ಏನಾರ ಒಂದು ಮಾಡಬೇಕಲ್ಲ ಅಂತ. RN Jayagopal ಅವರೇ ಕೂತು ಇದರ ರೀ ರೆಕಾರ್ಡಿಂಗನ್ನೆಲ್ಲ ಮುಗಿಸ್ಕೊಟ್ರು. ರೀ ರೆಕಾರ್ಡಿಂಗೆಲ್ಲ ಮುಗಿಸಿ, ಇದು RN Jayagopal ಜೀವನದಲ್ಲಿ ಎಷ್ಟು ದೊಡ್ಡ ತಿರುವನ್ನು ತಗೊಂಡು ಬಂತು ಅಂದರೆ, ಜಯಗೋಪಾಲು ಧೂಮಕೇತು ಮೂಲಕ ಡೈರೆಕ್ಟರ್ ಆದರು. ಸೊ ಚಕ್ರತೀರ್ಥ ವಿಷಯಕ್ಕೆ ಒಂದು ಬಹಳ ಮುಖ್ಯವಾದ ಘಟನೆ ಹೇಳಬೇಕು ನಾನು. ಜಯಂತಿ ಇದರಲ್ಲಿ ರಾಜ್ಕುಮಾರ್ ಜೊತೆಗೆ ಆ್ಯಕ್ಟ್ ಮಾಡೋದು. ಸಾಮಾನ್ಯ ಜಯಂತಿ ಏನು ಮಾಡೋರು ಅಂತಂದರೆ, ಹೀರೋ ಯಾರಿದ್ದಾರೋ ಬಂದು ಅವ್ರ ಹಿರಿಯರು, ಸಾಮಾನ್ಯ NT Ramarao ಇರೋರು, ಶಿವಾಜಿ ಗಣೇಶ್ ಅವರು ನಮಸ್ಕಾರ ಮಾಡಿ ಶಾರ್ಟ್. ಹಾಗೆ ಬಂದ್ಬಿಟ್ಟು ರಾಜ್ಕುಮಾರ್ ನಮಸ್ಕಾರ ಮಾಡಿದ್ರು ಚಕ್ರತೀರ್ಥದಲ್ಲಿ. ರಾಜ್ಕುಮಾರ್ ಹೇಳಿದ್ರು, ಅಮ್ಮ ನೀನು ನಮಸ್ಕಾರ ಮಾಡ್ಬೇಕಾದ್ರೆ ಕ್ಯಾಮ್ರಾಕ್ಕೆ, ನಂಗಲ್ಲ. ಸೊ ನಾವೆಲ್ಲರೂ ನಮಸ್ಕಾರ ಮಾಡಬೇಕಾಗಿದೆ, ನಮ್ಮನ್ನು ಸ್ಟಾರ್ ಮಾಡೋದು ಕ್ಯಾಮ್ರಾ ಅದು ಅಂತೇಳಿ. ಸೊ ಜಯಂತಿ ಮಾತನ್ನು ತುಂಬ ನೆನಪು ಮಾಡ್ಕೊಳ್ಳೋರು. ಇದರಲ್ಲಿ ಒಂದು ಹಬ್ಬದ ದಿವಸ ಅವಳು ಹೇಳ್ತಾಳೆ ಗಂಡನಿಗೆ, ಹೋಗಬೇಡಿ ನೀವು, ಹಬ್ಬ ಇವತ್ತು. ಆವಾಗ ಅವನು ಹೇಳ್ತಾನೆ, ಒಂದು ಸಣ್ಣ ಕೆಲಸ ಇದೆ, ನಾನಿವತ್ತು ಮುಗಿಸ್ಲೇಬೇಕು, ಇದನ್ನು ಮುಗಿಸ್ದೇ ಇದ್ದರೆ ಮತ್ತೆ ಆಗಲ್ಲ, 10 ನಿಮಿಷ ನಾನು ಗಾಡೀಲಿ ಹೋಗಿ ಬಂದುಬಿಡ್ತೀನಿ ಅಂತೇಳಿ. ಹಿಂಗೆ ಹೋದಾಗಲೇ ಆ್ಯಕ್ಸಿಡೆಂಟ್ ಆಗುತ್ತೆ, ಸಾಯುವ ಸ್ಥಿತಿನಲ್ಲಿ ಮನೆಗೆ ಬರ್ತಾನೆ. ಮನೆಗೆ ಬಂದ ಮೇಲೆ ನಿನ್ನ ರೂಪ ಕಣ್ಣಲ್ಲಿ ಹಾಡನ್ನು ಹಾಡ್ತಾಳೆ ಅವಳು, ನನಗೆ ಸಾಯ್ತೀನಿ. ಇದು ಸಿನಿಮಾ ಸನ್ನಿವೇಶ.
ಕಟ್ ಹೇಳಿದ್ಮೇಲೂ ಜಯಂತಿ ಅಳ್ತಾನೆ ಇದ್ರು, ಅಳ್ತಾನೆ ಇದ್ರು. ರಾಜ್ಕುಮಾರ್ಗೆ ಏನಾಯ್ತಮ್ಮ, ನನಗೆ ಕ್ಯಾರೆಕ್ಟ್ರ್ ಮುಗಿದೋಗ್ಬಿಡುತ್ತಲ್ಲ ರಾಜ್ಕುಮಾರ್ದು, ನಂಗೆ ಕಲ್ಪಿಸ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಕ್ಯಾರೆಕ್ಟ್ರ್ ಇನ್ನೂ ಇರಬೇಕಾಗಿತ್ತು ಅಂತ ಹೇಳೋರು. ಅದು ಅಣ್ಣವ್ರು ಯಾವಾಗಲೂ ನೆನಪು ಮಾಡ್ಕೊಳ್ಳೋದು, ಅದೊಂದು ಕಮಿಟ್ಮೆಂಟ್, ಅದು ಒಬ್ಬ ಕಲಾವಿದರಿಗೆ ಇದ್ದ ಕಮಿಟ್ಮೆಂಟ್ ಅದು ಅಂತೇಳಿ. ಈ ಥರದ ಕಮಿಟ್ಮೆಂಟ್ಗೆ ಚಕ್ರತೀರ್ಥ ಬಹಳ ಮುಖ್ಯವಾದ ಸಿನಿಮಾಗೆ ನನಗೆ ಕಾಣಿಸುತ್ತೆ.